ಯಾರ ಮೇಲೂ ಅತಿಯಾದ ಕಾಳಜಿಯನ್ನು ತೋರಿಸಬೇಡಿ. ಮುಂದೊಂದು ದಿನ ಅವರು ನಿಮ್ಮನ್ನು ದೂರ ಮಾಡಿದಾಗ ಆ ನೋವನ್ನು ಸಹಿಸಲಾಗುವುದಿಲ್ಲ. ಕೆಲವರು ನಾವು ಸೋಲೋದನ್ನೇ ನೋಡಲು ಕಾಯ್ತಾ ಇರ್ತಾರೆ. ಇನ್ನು ಕೆಲವರು ನಾವು ಬಿಟ್ಟುಕೊಡುವುದನ್ನು ಕಾಯ್ತಾ ಇರ್ತಾರೆ. ಆದರೆ ನಾವು ಯಾವುದಕ್ಕೂ ಅವಕಾಶ ಮಾಡಿಕೊಡದೆ ಅವರು ಹಾಗೆಯೇ ಕಾಯುವಂತೆ ಮಾಡಬೇಕು. ನಾವು ನಮ್ಮ ಅಮೂಲ್ಯವಾದ ಸಮಯವನ್ನು ಪ್ರತೀಕಾರ ತೀರಿಸಿಕೊಳ್ಳಲು ವ್ಯರ್ಥ ಮಾಡಬಾರದು. ಯಾರು ನಿಮಗೆ ನೋವು ಕೊಟ್ಟಿರುತ್ತಾರೋ ಅಂತಿಮವಾಗಿ ಅವರ ಕರ್ಮ ಅವರನ್ನೇ ಕಾಡುತ್ತೆ. ಜ್ಞಾನ ನಮಗೆ ಶಕ್ತಿ ಕೊಡುತ್ತದೆ, ಆದರೆ ವ್ಯಕ್ತಿತ್ವ ನಮಗೆ ಗೌರವ ತಂದುಕೊಡುತ್ತದೆ. ನನಗೆ ತಿಳಿದಿರುವವರೆಗೂ ನಾನು ಏನು ತಪ್ಪು ಮಾಡಿಲ್ಲ ಅಂತ ನಮಗೆ ಗೊತ್ತಿದ್ದಾಗ ನಮಗೆ ಬೆಲೆ ಕೊಡದ ವ್ಯಕ್ತಿಗಳಿಂದ ದೂರ ಉಳಿಯುವುದೇ ಒಳ್ಳೆಯದು. ಕೆಲವರು ಸಮಯ ಇದ್ದಾಗ ನಮ್ಮ ಜೊತೆ ಮಾತನಾಡುತ್ತಾರೆ, ಇನ್ನು ಕೆಲವರು ಸಮಯ ಕೊಟ್ಟು ಮಾತನಾಡುತ್ತಾರೆ. ಇದರಿಂದಲೇ ತಿಳಿಯುತ್ತದೆ ನಾವು ಯಾರಿಗೆ ಅವಶ್ಯಕ, ಯಾರಿಗೆ ಅನವಶ್ಯಕ ಎಂದು. ಕೆಲವೊಂದು ಸಮಯದಲ್ಲಿ ಒಂಟಿಯಾಗಿರುವುದೇ ಒಳ್ಳೆಯದು. ಆಗ ನಮ್ಮನ್ನು ಯಾರೂ ನೋಯಿಸುವುದಿಲ್ಲ. ಕೆಲವೊಂದು ಸಮಯದಲ್ಲಿ ನಮಗೆ ನಾವೇ ಒಂಟಿಯಾಗಿ ನಿಲ್ಲಬೇಕು, ನಿಂತು ಸಾಬೀತು ಮಾಡಬೇಕು, ನಾವು ಇನ್ನೂ ನಿಂತಿದ್ದೀವಿ, ಬಿದ್ದಿಲ್ಲ ಎಂದು ತೋರಿಸಲು. ಹಿಂದೆ ಜನ ನಮ್ಮ ಬಗ್ಗೆ ಏನು ಮಾತನಾಡುತ್ತಾರೋ ಅದರ ಬಗ್ಗೆ ಚಿಂತಿಸಬೇಡಿ, ಏಕೆಂದರೆ ಅವರಲ್ಲಿರುವ ದೋಷಗಳೇ ಅವರಿಗೆ ತಿಳಿದಿರುವುದಿಲ್ಲ. ಇನ್ನು ನಮ್ಮ ಜೀವನದ ದೋಷಗಳನ್ನು ಸರಿಪಡಿಸುತ್ತಾರೆಯೇ? ಕೆಲವರ ಮಾತುಗಳನ್ನು ನಂಬಬೇಡಿ. ಅವರ ಮಾತುಗಳಲ್ಲಿ ಮಾತ್ರ ಸಿಹಿ ಇರುತ್ತದೆ, ಅವರ ಮನಸ್ಸು ವಿಷಪೂರಿತವಾಗಿರುತ್ತದೆ. ನಾಲಿಗೆ ಮೂಳೆಯನ್ನು ಹೊಂದಿಲ್ಲ, ಆದರೆ ಮನಸ್ಸುಗಳನ್ನು ಮುರಿಯುವಷ್ಟು ಗಟ್ಟಿಯಾಗಿದೆ. ಹಾಗಾಗಿ ಮಾತುಗಳನ್ನಾಡುವಾಗ ಎಚ್ಚರಿಕೆಯಿಂದ ಮಾತಾಡಿ. ಯಾರೂ ಒಂದು ಕಡೆಯ ಮಾತುಗಳನ್ನು ನಂಬಬೇಡಿ, ಏಕೆಂದರೆ ಅಲ್ಲಿ ಕೆಲವೊಂದು ಕಳೆದು ಹೋದ ಪುಟಗಳಿರುತ್ತವೆ. ಈ ಸಮಾಜದಲ್ಲಿ ಜನ ಹೇಗೆ ಅಂದರೆ ಸಂತೋಷವಾಗಿದ್ದರೂ ಸಹಿಸುವುದಿಲ್ಲ, ಕಷ್ಟದಲ್ಲಿದ್ದರೂ ಸಹಿಸುವುದಿಲ್ಲ. ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು ಎಂಬ ಗಾದೆ ಮಾತಿನಂತೆ ಎಲ್ಲರೂ ಚುಚ್ಚು ಮಾತುಗಳನ್ನು ಆಡಿ ನೋವುಂಟು ಮಾಡುವವರೇ ಜಾಸ್ತಿ. ಒಂದು ಕಲ್ಲು ಶಿಲೆಯಾಗಬೇಕಾದರೆ ಎಷ್ಟು ಉಳಿಪೆಟ್ಟುಗಳನ್ನು ತಿಂದು ಸುಂದರವಾದ ಮೂರ್ತಿಯಾಗುತ್ತದೆಯೋ ಹಾಗೆ ನಾವು ಕಷ್ಟವೆಂಬ ಉಳಿಪೆಟ್ಟುಗಳನ್ನು ತಿಂದಾಗಲೇ ನಾವು ಪರಿಪೂರ್ಣವಾದ ವ್ಯಕ್ತಿತ್ವವಾಗಿ ಬದಲಾಗುವುದು. ನಾವು ಒಬ್ಬರಿಗೆ ಒಳ್ಳೆಯದನ್ನು ಮಾಡದಿದ್ದರೂ ಪರವಾಗಿಲ್ಲ, ಆದರೆ ಕೆಡುಕನ್ನು ಮಾತ್ರ ಮಾಡಬಾರದು. ಮಾಡಿದ್ದುಣ್ಣೋ ಮಾರಾಯ ಎಂಬ ಗಾದೆ ಮಾತಿನಂತೆ ನಾವು ಮಾಡಿದ ತಪ್ಪಿಗೆ ಒಂದು ದಿನ ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ಜೀವನವೆಂಬುದು ಯುದ್ಧ ಭೂಮಿ. ಕಷ್ಟಗಳು ಬರುತ್ತಲೇ ಇರುತ್ತವೆ. ಅವುಗಳ ವಿರುದ್ಧ ಹೋರಾಡಿ ಗೆಲ್ಲಬೇಕು ಅಷ್ಟೇ. ಈಸಬೇಕು, ಇದ್ದು ಜಯಿಸಬೇಕು.